ಆತ್ಮೀಯ ರೈತ ಬಂದವರೇ ನಮಸ್ಕಾರ. ಪ್ರಸ್ತುತ ನಾವು ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ಎಂಥ ಹೋಬ್ಳಿದು
ದುಡ್ಡ ಹೋಗ್ಲಿ
ದುದ್ದ ಹೋಬಳಿ ಮಲ್ನಾಯಕನಕಟ್ಟೆ ನಮ್ಮ ಪ್ರವೀಣ್ ಅವ್ರದ್ದು ಶುಂಠಿ ಫ್ಲ್ಯಾಟಿಗೆ ಬಂದಿದ್ದೀವಿ. ಮೊದಲನೇ ವರ್ಷ ಶುಂಠಿ ಬೆಳೆದಿರೋದು, ವೀಡಿಯೋಗಳೆಲ್ಲ ಹಾಕಿದ್ದೀವಿ. ಐವತ್ತೈದು ಅರವತ್ತರ ತನಕ ಮರಿದ್ದು ಎಣ್ಸಿದ್ದು. ಇದರಲ್ಲಿ
ಎಲ್ಲಿ
ಒಟ್ಟಾಗಿ ಸಕ್ಸಸ್ಫುಲ್ಲಾಗಿ ಬೆಳೆದಿದ್ದಾರೆ. ಮಧ್ಯದಲ್ಲಿ ಒಂಚೂರು ಸುಟ್ಟೋಗ್ತಿರ್ಬೇಕಾದ್ರೆ ಗಾಬರಿ ಆಗಿದ್ರು.
ಎಲ್ಲಿ ತೆಗಿ
ಹೇಗಿದೆ ಸರ್ ಬೆಳೆ ಎಲ್ಲ ಹೆಂಗೆ ಬಂತು?
ಬೆಳೆ ಎಲ್ಲ ಚೆನ್ನಾಗಿ ಬಂತು.
ಹ್ಞೂ, ನಮ್ಮ ಗೈಡೆನ್ಸ್ ಎಲ್ಲ ಹೆಂಗಿದೆ, ಏನೋ ಅನ್ನಿಸ್ತು?
ಹ್ಞೂ, ಎಲ್ಲ ಗೈಡೆನ್ಸ್ ಎಲ್ಲ ಒಳ್ಳೆ ಎಲ್ಲ ಚೆನ್ನಾಗಿತ್ತು.
ಹ್ಞೂ
ರೇಟ್ ಒಂಚೂರು ಈ ಸರಿ ಇದಾಯಿತು ಬಿಟ್ರೆ ಬೆಳೆ ಎಲ್ಲ ಒಳ್ಳೆ ಚೆನ್ನಾಗಿ ಬೆಳಿಬೋದು.
ಹ್ಞೂ ಇತ್ತು ಕಿತ್ತು ನೋಡಿದ್ರ ಶುಂಠಿ ಏನಾದರೂ?
ನಾವೇನು ಕಿತ್ತಿ ನೋಡಿಲ್ಲ.
ಹಾಂ, ಮತ್ತು ಪ್ರವೀಣ್ ಅವರೇನೋ ಕಿತ್ತಿದ್ದೀನಿ ಅಂತ ಫೋಟೋ ಹಾಕಿದ್ರಲ್ಲ ಮತ್ತೆ ಅವತ್ತು.
ಅವತ್ತು ಬಂದ ಅವ್ರು ಕಿತ್ತಿರು,
ಹಾಂ, ಎಷ್ಟು ಕೆ ಜಿ ಬಂತಂತೆ?
ಅವರು ಅವ್ರ ತೂಕ ಹಾಕಿರು ನಮ್ಮ ಪ್ರವೀಣರು.
ಹಾಂ,
ಇಲ್ಲೇ ಕೀಳುದಾ?
ಕಾಣಿಸ್ತೈತಾ? ಹ್ಞೂ, ಅಲ್ಲೇ ತೆಗೀರಿ ನೋಡೋಣ. ಒಂದು ಪೂರ್ತಿ ನೀಟಾಗಿ ಬಿಡಿಸಿ,
ಹ್ಞೂ,
ಒಂದನ್ನು ಫುಲ್ ಬಿಡಿಸಿ. ಹಂಗೆ ಕಾಣಿಸೋ ತನಕ ಬಿಟ್ಟಿದ್ದೀರಲ್ಲ, ಮಣ್ಣು ಮುಚ್ಚಬೇಕು.
ಒಂದೊಂದು ಆಳುಗಳು ಆಳುಗಳು ಒಂದೊಂದು ಹಂಗೆ ಇದು ಮಾಡಿ
ಹ್ಞೂ, ಬಿಡಿಸಿ ಬಿಡಿಸಿ
ಅಣ್ಣ. ಓ ಅಣ್ಣ, ಮೂರು ನಾಲ್ಕು ಗಂಟೆ ಹೊತ್ತು ಬರ್ತೀವಿ. ಹ್ಞೂ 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 ಅವ್ರು ಬಂದಿದ್ದಾರಾ? ಹ್ಞೂ ಹ್ಞೂ ಹಾಂ ಹ್ಞೂ ತುಂಬಿ ತುಂಬಿ. ಹ್ಞೂ ಹ್ಞೂ ತೆಗಿಲ್ಲ.
ಪೂರ್ತಿ ಬಿಡಿಸಿ, ಆ ಕಡೆನೂ ಬಿಡಿಸ್ಬೇಕು ನೋಡಿ. ಅದೊಂದೇ ಬಡ್ಡೆ ತಾನೇ ಪೂರ್ತಿ?
ಹ್ಞೂ, ಒಂದೇ ಒಂದೇ
ಹ್ಞೂ, ಅದು ಆ ಕಡೆದು ನೋಡಿ, ಅಲ್ಲಿಂದ ತನಕ ಆಯ್ತದು.
ಇಲ್ಲಿ ಗಂಟು ಆಯಿತು.
ಹ್ಞೂ, ಇದು ಈ ಕಡೆದು,
ಹ್ಞೂ,
ಅದು ಮಾತ್ರ ಪೂರ್ತಿ ಒಂದು ಎತ್ತಿ ಎದಳತ್ತಿ ಗುದ್ಲಿ ಎತ್ತಿ. ಹಂಗೆ ಬಿಡಿಸ್ಬೇಡಿ, ಎಲ್ಲ ಕಟ್ಟಾಗಿ ಕಟ್ಟಾಗಿ ಹೋಗುತ್ತೆ.
ಹಂಗೆ ಇಲ್ಲ.
ಹಂಗೆ ಇರಲಿ ಅದು, ನಾನು ಹಂಗೆ ಕ್ಲೀನ್ ಮಾಡಿ ಮಣ್ಣು. ಅದೊಂಚೂರು ಮಡ್ಚಾಕಿ, ಮಡ್ಚಿ ಹಂಗೆ ತಿರುಗಿಸಿ ತಿರುಗಿಸಿ ತಿರುಗಿಸಿ. ಇದು ಬೆಲ್ಟು ತಾಯಿ ಶುಂಠಿ
ಹ್ಞೂ ಹ್ಞೂ
ನೋಡಿ, ಇದು ತಾಯಿ ಶುಂಠಿ ಎರಡು ಹೊಡೆದೈತೆ, ಅದು ಬಿಡಿಸಿ.
ಹ್ಞೂ ಹ್ಞೂ ಶುಂಠಿ ಚೆನ್ನಾಗಿ ಬಂದಿದೆ ಸರ್ ನಮ್ಮದು.
ಹಾಂ ಸಾಕು. ಬಿತ್ತನೆಗೆ ಮೀಡಿಯಮ್ ಸೈಜ್ ಇರಬೇಕು,
ಹ್ಞೂ
ತೀರಾ ದಪ್ಪನೂ ಇರಬಾರ್ದು, ತೀರಾ ಸಣ್ಣ ಇರಬಾರ್ದು. ಕಣ್ಣು ಚೆನ್ನಾಗಿರ್ಬೇಕು ನೋಡಿ. ಕಣ್ಣು ಒಂದು ಎರಡು ಮೂರು ನಾಲ್ಕು ಐದು ಆರು.
ಕಣ್ಣೆಲ್ಲ ಚೆನ್ನಾಗೈತೆ ನೋಡಿ.
ಹ್ಞೂ ತೊಳಿ ಅಲ್ಲಿ ತೊಳೆ ನೀರಿಲ್ವ ಎಲ್ಲವೂ?
ನೀರು ಆ ಕಡೆ ಹೋಗ್ಬೇಕು.
ಹ್ಞೂ ಇದು ಅದರದ್ದೇ ಅಲ್ಲ, ಇದು ಅದರದ್ದೇ.
ಬಳಿ ಹ್ಞೂ ಎಲ್ಲ ಅದರದ್ದು, ಎಲ್ಲ ಎಲ್ಲ ಅದರದ್ದು.
ಹ್ಞೂ ಒಂದು ಅಂದಾಜು ಎಷ್ಟೈತೆ?
ಹ್ಞೂ
ಇದು ಅದ್ರದ್ದೇ ಎತ್ಕೊಳ್ಳಿ ಇದನ್ನು.
ಹ್ಞೂ ಎಲ್ಲ ಎಲ್ಲ.
ಗುದ್ಲಿ ತಾಂತೀನಿ, ಇಟ್ಕೊಳ್ಳಿ ಇದನ್ನು ಹೇಳ್ತೀನಿ.
ಹ್ಞೂ ಹ್ಞೂ
ಅಲ್ಲೊಂದು ತಕ್ಕಣನ.
ಇನ್ನೊಂದು ತೆಗೆದಾ?
ಹ್ಞೂ ಇದನ್ನು ಅಲ್ಲ ಬೈಕಲ್ಲೇ ಹೋಗ್ಬಿಡೋದು ಸುಮ್ಮನೆ, ಬೆಸ್ಟ್ ಅಲ್ವಾ ಆ ಫ್ಲ್ಯಾಟಿಗೆ.
ಹ್ಞೂ ಅಲ್ಲಿಗೆ ಹೋಗುದಾ?
ಹ್ಞೂ ಇದು ತಗೊಳ್ಳಿ, ಇದೊಂದು ಅದೊಂದು ತಗೊಂಡೋಗ್ತೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಚೀಲ ತರಲಿಲ್ವಾ ನೀವು?
ನೀವು ಐದು ಕೆ ಜಿ ಒಂದು ಕವರ್ ತಂದೆ, ಚೀಲ ಎತ್ಕೋಬೇಕು ಅಂತ ಮಾಡಿದೆ, ನಾನು ಮಿಸ್ ಮಾಡ್ಕೊಂಡು ಬಂದ್ಬಿಟ್ರೆ.
ಹಾಂ ನಡ್ರಿ. ಹಾಂ ಹ್ಞೂ ಇಲ್ಲೆಲ್ಲ ನೀರು ಬರ್ತಾ ಇರಂಗೈತೆ.
ಎತ್ತಿದ್ರೆ ಇವತ್ತು ಹೊಡೆದ್ರು ಹೋಗಿದ್ದು ನಾವು. ಓ ಇಲ್ಲಿ ಕರೆಂಟ್ ಆಯ್ತಾ? ಇಲ್ಲಿ ಆಯ್ತಾ? ಇಲ್ಲಿ ತೊಳಿದಾ?
ಹ್ಞೂ ಹ್ಞೂ ತೊಳ್ಕೊಳ್ಳಿ, ಲೋಕ್ ತೂಕ ಹಾಕೋಣ, ಎಷ್ಟು ಬರುತ್ತೆ ನೋಡೋಣ.
ಹ್ಞೂ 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 ಹ್ಞೂ
ಎಲ್ಲ ಕಟ್ ಮಾಡಬೇಡಿ, ತೊಳಿ ತೊಳಿ. ಇನ್ನೊಂದು ತಿಂಗಳು ಹೋಗ್ಬೇಕು.
ಒಳ್ಳೆ ಕಣ್ಣೊಳ್ಳೆ ಚೆನ್ನಾಗಿ ಬರ್ತಾವೆ.
ಹ್ಞೂ ಇನ್ನು ಈಗ ಈಗ ಒಣಕೊಂಡಿರತ್ತಾನೆ ಗರಿಗಳು ಇಲ್ಲ ಇದ್ರದ್ದು.
ಆಮೇಲೆ ಏನು ಯಾವುದು? ಹ್ಞೂ ಮಣ್ಣು ಹಾಕಿರೋ ಸರಿ ಅಂದರೆ ಏನು ಇದು ಮಾಡಿ ಹೇಳಿವಲ್ಲ ನೀವು, ಸರಿನಾ? ಇನ್ನೂ ಎತ್ತರಕ್ಕೆ ಹಾಕ್ಬೇಕಾ?
ಇನ್ನೊಂಚೂರು ಹಾಕ್ಬೇಕಿತ್ತು ಮಣ್ಣು.
ಹಾಂ
ಟೆಂಪ್ರೇಚರ್ ಶುಂಠಿ ಹೊಡಿಬಾರ್ದು,
ಹ್ಞೂ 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 ಹ್ಞೂ
ಅರ್ಥ ಆಯ್ತಾ? ಬಿಸಿಲು ಟೆಂಪ್ರೇಚರ್ ಐತಲ್ಲ, ಅದು ಶುಂಠಿಗೆ ಹೊಡಿಬಾರ್ದು.
ಹ್ಞೂ
ಏನಿದ್ರು ಮಂಡಿಗೆ ಮಾತ್ರ ಇರ್ಬೇಕಷ್ಟೇ ಅದು.
ಇನ್ನೂ ದೊಡ್ಡ ಬಡ್ಡೆ ಅದ.
ಹ್ಞೂ
ಹ್ಞೂ
ಸಾಕಿದೆ, ಒಂದೇ ಲೆಕ್ಕ ಹಾಕೋಣ ನಡೀರಿ. ಇಳುವರಿ ಇಲ್ಲೇ ಹೇಳ್ಬಿಡ್ತೀನಿ, ಇದ್ರ ಲೆಕ್ಕ ಸಿಕ್ಕಿರೆ ಇಳುವರಿ ಅಲ್ಲೇ ಹೇಳ್ಬಿಡ್ತೀನಿ.
ಹ್ಞೂ ಹ್ಞೂ
ಬೀಜ ಬೆಲ್ಟು ಸಿಕ್ತಾ? ಬೆಲ್ಟು ಎಲ್ಲಿಕ್ಕಿರಿ?
ಬೆಲ್ಟು ಅಂದ್ರೆ
ಬೆಲ್ಟ್ ತಾಯಿ ಶುಂಠಿಗೆ ಬೆಲ್ಟು ಅಂತ ಕರೀತಾರೆ.
ನೀವೇ ಹಿಡ್ಕಂದ್ರಲ್ಲ,
ಮತ್ತೆ
ಇದ್ರೊಳಗೆ ಮಾಡಿಬಿಟ್ರ?
ಹ್ಞೂ, ಅದ್ರೊಳಗೆ ಇಕ್ಕಿರ್ಬೇಕು ಬಿಡ್ರಿ. ಬೆಲ್ಟ್ ಚೆನ್ನಾಗೈತೆ, ಬೆಲ್ಟ್ ಗಟ್ಟಿಗಿದ್ರಾಯ್ತು.
ಹ್ಞೂ, ಬೆಲ್ಟ್ ಗಟ್ಟಿ ಇಲ್ಲ ಕರ್ಗೋಯ್ತದೆ ಅಂದ್ರಂತಲ್ಲ.
ಹ್ಞೂ, ಬೆಲ್ಟ್ ಗಟ್ಟಿ ಇಲ್ಲ ಅಂತಂದ್ರೆ ಇಕ್ಕಣಕ್ಕೆ ಹೋಗ್ಬಾರ್ದು ಶುಂಠಿ, ಶುಂಠಿ ಇರಲ್ಲ.
ಹ್ಞೂ
ಹೊಸ್ದಾಗಿ ಬೆಳೆ ಹಾಕಿ ನೀವು ಇಷ್ಟು ಇಳುವರಿ ತೆಗ್ದಿದ್ದೀರ ಅಂತಂದರೆ ಗ್ರೇಟು ಅಂತ.
ಹ್ಞೂ
ಏನು ಬೇಸಿಕ್ ಐಡಿಯಾ ಗೊತ್ತಿಲ್ದಲೆ ಶುಂಠಿ ಕಾಣಿಸ್ಬಾರ್ದು, ಮಣ್ಣು ಹಾಕಿರೋದು ಅಲ್ಲೇ ಇರಬೇಕು ಬೆಲ್ಟು, ಅಲ್ಲೇ ಬಿಟ್ಟಿದ್ದೀನಿ. ಶುಂಠಿ ಕಾಣಿಸ್ಬಾರ್ದು ಮಣ್ಣು ಹಾಕಿರೋದು.
ಹಾಂ ಹಾಂ ಹಾಂ
ಇಲ್ಲಿ ಏಕ ಎರಡು ಗದ್ದೆ ಐತೆ. ಸೊ ಬಿತ್ತನೆಗೆ ಸೂಪರ್ ಆಗೈತೆ ಶುಂಠಿ.
ಎಲ್ಲರೂ ಎಲ್ಲ ಸರಿಯಾ ಸರ್?
ಹ್ಞೂ ಹ್ಞೂ ರೆಡ್ಡಿಶ್ ಬಂದೈತಲ್ಲ.
ಹ್ಞೂ
ಬೆಲ್ಟ್ ಎಲ್ಲೋತು ಎಲ್ಲಾಗ್ತು ಬೆಲ್ಟ?
ಇನ್ನೂ ದಪ್ಪದ ಹಾಕ್ಬೇಕು ಅಂತಾರ, ಇನ್ನೂ ದಪ್ಪದ ಹಾಕ್ಬೇಕು ಅಂತಾರಲ್ಲ.
ಇಲ್ಲೈತೆ ನೋಡ್ರಿ ಬೆಲ್ಟು, ಇಲ್ಲಿ ಬಿಟ್ಟಿದ್ದೀರ ಕೆಳಗೆ.
ಹ್ಞೂ, ಇನ್ನೂ ದಪ್ಪ ಶುಂಠಿ ಹಾಕ್ಬೇಕು ಅಂತಾರಲ್ಲ.
ನಿಮ್ಮದೇ ತೂಕ ಎಷ್ಟು ಬಂದೈತೆ?
ಅಲ್ಲ ಅಲ್ಲ, ಇದು ರಿಗೋಡಿಲಿ ಸಣ್ಣ ಅಂತಾರೆ.
ಹ್ಞೂ ನೋಡಿ, ಇದು ಹಳೆ ಶುಂಠಿ. ಹ್ಞೂ, ಮೀಡಿಯಮ್ ಇದು.
ಇನ್ನೂ ದಪ್ಪದ್ದು ಹಾಕ್ಬೇಕು, ಇದು ಬ್ಯಾರೆ ಕೊಟ್ಬಿಡಿ, ಬೇರೆ ಹಾಕ್ಬಿಡಿ ಅಂತಾರೆ ಯಾರ ಪಾರ್ಟಿ.
ಹ್ಞೂ,
ಯಾಕೆ ನಾವು ಹಂಗೆ ಹಾಕವ?
ತಗೊಂಡೋಗಿ ಇಳುವ ತೂಕ ಹಾಕ್ರಿ, ಇಳುವರಿಗೆ ಗೊತ್ತಾಗುತ್ತೆ.
ಹ್ಞೂ,
ಮೀಡಿಯಮ್ ಸೈಜ್ ಐತೆ ಅಷ್ಟೇ, ತೀರಾ ಸಣ್ಣನೂ ಇಲ್ಲ.
ಇನ್ನೂ ದಪ್ಪ ಬರ್ತದೆ, ಒಳ್ಳೆ ಬಿತ್ತನೆ ಒಳ್ಳೆ.
ಹ್ಞೂ, ತೀರಾ ದಪ್ಪ ಆದರೆ ಬಿತ್ತನೆಗೆ ತಾಣಲ್ಲ ಯಾರು.
ಓ ಹಂಗೆ.
ಹ್ಞೂ,
ಹ್ಞೂ ಹ್ಞೂ
ತೀರಾ ದಪ್ಪ ಆದರೆ ಬಿತ್ತನೆಗೆ ಯಾರು ತಾಣಲ್ಲ, ಹೈ ಡೋಸ್ ಕೊಟ್ಟಿರ್ತಾರೆ ಅಂತ.
ಹ್ಞೂ ಹಂಗೆ.
ಹ್ಞೂ, ನಿಂತ್ಕೊಳ್ಳಿ ಬನ್ನಿ. ಒಂದು ಗುಣಿದ ಲೆಕ್ಕ ಸಿಗುತ್ತಿದ್ರೆ ಮಿಕ್ಕಿದ್ದೆಲ್ಲ ಸಿಗುತ್ತೆ. ಹ್ಞೂ ನೋಡಿ, ಈಗ ಅವ್ರದ್ದು ಇದು ಒಂದು ಬಡ್ಡೆದು ಒಂದಿಷ್ಟು ಕವರಲ್ಲಿ ಐತೆ, ಒಂದಿಷ್ಟು ಇದ್ರಲ್ಲಿ ಐತೆ. ಈಗ ಅವ್ರದ್ದೇ ಆ ಕಡೆಯಿಂದ ಬರೋದೇನು ಅಂತ ಇಲ್ಲ ಬೈಕಲ್ಲಿ ಬಂದು. ಸೊ ಹಳೆ ವಿಡಿಯೋಗಳಲ್ಲಿ ಹಾಕಿರ್ತೀನಿ ನೋಡಿ ಮಾತಾಡಿರೋದೆಲ್ಲ. ಸೊ ತೆಂಗಿ ಮರ ಮಾರ್ಕಿಂಗು ನೋಡ್ಕೊಳ್ಳಿ.
ಶುಂಠಿ ಹಿಂಗೆ ಕಾಣಿಸಂಗೆ ಬಿಡಬಾರ್ದು, ಮಣ್ಣು ಹಾಕಿರೋ ಸರಿಯಾಗಿ ಹಾಕಿಲ್ಲ. ಶುಂಠಿ ಕಾಣಿಸ್ತಾಯ್ತಲ್ಲ, ಬಿಸಿಲೇಟ್ ತಿನ್ನುತ್ತೆ.
ಇನ್ನೊಂದು ಸಾರಿ ತಿರ್ಗಾಡ್ಕೊಂಡು ನೋಡಿ ಹಾಕ್ಬೋದಾ ಮುಳ್ಳು?
ಹ್ಞೂ ಹಾಕಿ
ಹ್ಞೂ ಹ್ಞೂ ಆಳುಗಳು.
ಕಾಣಿಸ್ ಕಾಣಿಸತ್ತಾವ ನೋಡಿ, ಹಿಂಗೆಲ್ಲ ಬಿಡಬಾರ್ದು ನೋಡಿ. ಇಲ್ಲೆಲ್ಲ ಬಿಟ್ಟವ್ರು ನೋಡಿ,
ಹ್ಞೂ
ಈ ಕಡೆ ತೆಗೀರಿ ಇಲ್ಲೆಲ್ಲರೂ ಅಂತ.
ಅಲ್ಲ ಇನ್ನೊಂದು ಅದೇ ಮುಂಚೆ ಹದಿನೈದು. ಹಾಂ ಆಲಿ ಆಲಿ. ಹ್ಞೂ ಹಾಂ ಹಾಕ್ಸಿ ಹಾಕ್ಸಿ ಬರ್ತೀನಿ. ಚೀಲ ಲೆಕ್ಕ ಹಾಕಂದು ಹಾಕ್ಸಿ ಬಂದೆ, ಇನ್ನು ಅರ್ಧ ಗಂಟೆ ಬಂದೆ. ಏ ಹಂಗೆಲ್ಲ ತಗೋದಿಲ್ಲ ಅವರು. ಏನೇ ನಮ್ಮ ಚೀಲಕ್ಕೆ ಇದು ಮಾಡಬೇಕು, ಇಲ್ಲಿಗೆ ಎತ್ಕೊ ಬಂದ್ಬಿಡ್ದ ಅಂದ್ಬಿಟ್ಟು ನೀವು ಎತ್ತೆತ್ತು ಕೊಡಿ ಒಂದು ತಾಟ ಹಾಕ್ಬಿಟ್ಟು ಅಲ್ಲಾನು ದೂರ ಆಯ್ತು ಅಂತ ಹೇಳ್ಬಿಟ್ಟು ಆಳುಗಳಿಗೆ ಇದು ಮಾಡಿ. ಇಲ್ದಾರ ಬೇರೆ ತಕ್ಕ ಹೋಗಿ ಕೊನೆಯಲ್ಲಿ ಹಾಕದ, ಇಲ್ದಾರ ಈಗಲೇ ಹಾಕಬಿಡ್ದ ನಮ್ಮನ್ನು ಬೇಡ. ಹ್ಞೂ
ಏನು ಕೊಡ್ತಿದ್ದೀರಿ?
ನಾವು ಭತ್ತ ಭತ್ತ ತುಂಬಿಸ್ತೀವಿ.
ಹಾಂ ಹಾಂ ಹಾಂ.
ಬ್ಯಾಡಿ
ಯಾರು ಹಂಗಂತ ಅಂದವರು ಶುಂಠಿ ಇದು ದಪ್ಪ ಆಗಿಲ್ಲ ಅಂತವ?
ದಪ್ಪ ಇಲ್ಲ, ದಪ್ಪ ಆಗೈತೆ.
ಹ್ಞೂ ಹ್ಞೂ
ಅವ್ರೇನು ಬೇರೆ ತಗ ಕೊಡಿಸ್ಬಿಟ್ಟು ಅವರಲ್ಲಿ ಇದು ಮಾಡೋಕ, ಇದು ಸಣ್ಣ ನಿಮ್ಮದು ಇನ್ನೂ ದಪ್ಪ ಆಗ್ತದೆ ಅಂತಾರೆ.
ಹ್ಞೂ ಹ್ಞೂ
ಅವ್ರಿಗೆ ಗೊತ್ತಾಗೋದಿಲ್ಲ, ಅವ್ರಿಗೆಲ್ಲ ನಮ್ಮ ಮೇಲೆ ದಡ್ರು ಅಂತ ಅವರು ಇದು ಮಾಡ್ಕೊಂಡವ್ರ ಆ ಥರ.
ಹ್ಞೂ. ಬಿತ್ತನೆ ಚೆನ್ನಾಗೈತಿದು ಯಾಕೆ ಚೆಂದ ಓ ಅಂದರೆ ಬಿತ್ತನೆದು ಜಾಸ್ತಿ ಕೊಡ್ಸ ಅವ್ರೇನೋ ಉಳಿಸ್ಕೊಳಕಿ.
ಹ್ಞೂ ಹಂಗೆ ಹಂಗೆ
ಹ್ಞೂ ಹ್ಞೂ ಹ್ಞೂ. ಜನ ಎಂತೆಂಥ ಬುದ್ಧಿವಂತರಿರ್ತಾರೆ ಅಂತ.
ಹ್ಞೂ ಇರ್ತಾರ್ಬೋದು. ನಾವು ನೂರಾರು ಮೈಲಿ ತಿರು ಬಾಗಿ ಇಟ್ಕೊಂಡು ಎಂಥ ಚಿನ್ನ ಇದ್ರು ನಾವು ಹೋದಮ್ಮ ನಮ್ಮ ಗದ್ದೆ ಬಿಟ್ಬಿಟ್ಟು
ಹ್ಞೂ ಹ್ಞೂ.
ಎಲ್ಲ
ಅಷ್ಟೇ ಅಷ್ಟೇ. ಹ್ಞೂ
ಮುಗ್ದೋಯ್ತು.
ಕಡಿ ಬೆಲ್ಟ್ ಐತೆ ನೋಡ್ರಿ, ತಿರುಗಿಸಿ.
ತೆಗೀರಿ ತೆಗೀರಿ, ಬೆಲ್ಟ್ ಬಿಟ್ಟಿದ್ದೀರಾ, ಮುರ್ಕೊಂಡೈತೆ ನೋಡ್ರಿ, ಕೆಳಗೈತಿ ನೋಡಿ, ಅಲ್ಲಿ ಅಲ್ಲಿ ಹೋಯ್ತು.
ಹ್ಞೂ
ಹ್ಞೂ
ಹ್ಞೂ ಚೆನ್ನಾಗೈತೆ.
ನೋಡಿ ಬೆಲ್ಟು
ಹ್ಞೂ
ಇಲ್ಲಿ
ಹ್ಞೂ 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 ಹ್ಞೂ
ಮುರಿದಿರೋದು ಬೆಲ್ಟು. ಇದು ಹಳೆ ಶುಂಠಿ, ಇದ್ರಲ್ಲಿ ಹೊಡೆದು ಇಷ್ಟ ಆಗೈತೆ. ಇದು ಗಟ್ಟಿ ಇರಬೇಕು ನೋಡ್ರಿ, ಕಲ್ಲಿದ್ದಂಗೆ ಐತೆ.
ಹ್ಞೂ ಹ್ಞೂ
ಅದು ಮುರಿಬೇಡಿ, ಹಂಗೆ ಇಟ್ಕೊಳ್ಳಿ. ಒಂದು ಮೀಡಿಯಮ್ ಐತಿ ಇಲ್ಲಿ.
ಹ್ಞೂ
ಇಷ್ಟೇ ಇಷ್ಟಿರ್ಬೇಕು ಬಿತ್ತನಿಗೆ.
ಇಲ್ಲ, ಇನ್ನೂ ಒಂದು ಆಗಾಗಲೇ ಐತೆ.
ಹ್ಞೂ ಸಾಕು ಎಷ್ಟಿದ್ರಿ.
ಹಾಂ
ಅಯ್ಯೋ ನಿಮ್ಮ ಬಂಗಾರ ಅಂತಾರೆ ಇದನ್ನ.
ಹಾಂ ಹಾಂ ಹ್ಞೂ
ಹ್ಞೂ ಇಲ್ಲೇ ಅದೇ ಟೆಂಪ್ರೇಚರ್ ಬಿಸ್ಲಿಗೆ ಸುಟ್ಟೋಗಿತ್ತಲ್ವ, ಸುಟ್ಟೋಗಿ ಹೊಡೆದಿದ್ದಲ್ವ.
ಹ್ಞೂ
ಬನ್ನಿ ಸಾಕು, ಮುಚ್ಬಿಡಿ.
ನಾನು ಇನ್ನೊಮ್ಮೆ ಹಾಳು ಮಾಡ್ಕೊಂಡು ಕಾಣ್ ಕಾಣತಕ್ಕ ಮಣ್ಣು ಹಾಕ್ಸ್ಕೊಂತೀವಿ.
ಹ್ಞೂ ಮಣ್ಣಾಕ್ಸಿ.
ಎಲ್ಲೋ ಒಂದೊಂತವು.
ಈ ವರ್ಷ ಇಟ್ಕೊಳಕ್ ಹೋಗ್ಬೇಡಿ ಶುಂಠಿಯ.
ಇಲ್ಲ ಇಲ್ಲ,
ಏನು ನೀವು ಈ ಮಾರ್ಚಿ ಏಪ್ರಿಲ್ ತನಕ ಇಟ್ಕೋಬೋದಷ್ಟೇ.
ಅಷ್ಟೇ ಅಷ್ಟೇ, ನಾವೇನು ಹೆಚ್ಚಾಗಿ ಇಟ್ಕೊಳ್ಳಿಲ್ಲ.
ಮುಂದ್ ವರ್ಷಕ್ಕೆ ಶುಂಠಿ ಮಾಡಿರೋ ಕೊನೆಗೆ ಮಾರ್ಬೇಕು ನಾನು ಎಲ್ದಾಗ.
ಹ್ಞೂ
ಈ ವರ್ಷ ಅವಾಗ ಸಾವಿರದ ಎಂಟುನೂರ ಇದ್ದಾಗ ಕೊಡಿ ಅಂದೆ, ಇವರು ಯಾರ್ದೋ ರಿಲಯನ್ಸರ್ ಏನೋ ಕೇಳಿದ್ದಾರೆ ಅಂತ ಅಂದ್ರು, ಅದಕ್ಕೆ ಸುಮ್ಮನಾದೆ ನಾನು.
ಹ್ಞೂ ಅವರೆಲ್ಲ ಹೊಸ ಇದು ಮಾಡ್ತಾರೆ, ಹೊಸ ಎಲ್ಲ ಕಟ್ಕೊಂಡು.
ಹ್ಞೂ ತಾಳಿ ಬೆಲ್ಟ್ ಹಾಕ್ಕೊಳ್ಳಿ. ಈ ವರ್ಷ ಶುಂಠಿ ಹಾಕೋರಿಗೆ ಸಿಗುತ್ತೆ ರೇಟು, ಬಟ್ ಕೊನೆ ತನಕ ಇಟ್ಕೋಬೇಕು.
ಹ್ಞೂ ಮನೆ ತಕ.
ಈ ವರ್ಷ ನಾಟಿ ಮಾಡ್ತೀರಲ್ಲ ಅವ್ರು ಮುಂದ್ ವರ್ಷಕ್ಕೆ ಕೊನೆ ಲಾಸ್ಟ್ ಆಗಸ್ಟ್ವರೆಗೂ ಶುಂಠಿ ಇಡ್ಬೇಕು, ಜೂನ್ ಜುಲೈ ಆಗಸ್ಟ್ ತನಕ ರೇಟ್ ಸಿಗುತ್ತೆ ಮುಂದ್ ವರ್ಷಕ್ಕೂ.
ಹ್ಞೂ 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 ಹ್ಞೂ
ನೆನ್ನೆ ಮಾತಾಡಿದೀವಿ ಎಲ್ಲ ಕೇರಳ ಕಸ್ಟಮರು, ನಮ್ಮ ಅನುಭವಸ್ಥರು, ಶುಂಠಿ ಬೆಳೆಗಾರರು ಇದ್ದಾರೆ, ರೇಟ್ ಎಲ್ಲ ಪಕ್ಕ ಹೇಳ್ತಾರೆ ಅವರು.
ಹ್ಞೂ ಹಾಂ ಮುಂದಕ್ಕೆ ಈ ಸರಿ ಇಷ್ಟೇ.
ಹ್ಞೂ ಇಷ್ಟೇ.
ಹ್ಞೂ ಹ್ಞೂ ಇದು ಇದ್ರೊಳಗೆ ಹಾಕೊಳ್ಳೋಣ.
ಹ್ಞೂ ಅಲ್ಲಿ ತೂಕ ಹಾಕ ನಡ್ರಿ,
ಹ್ಞೂ
ತೂಕ ಹಾಕಣ.
ಅದೊಂದು ಹಾಕಿದ್ರೆ ಸಾಕು.
ಹ್ಞೂ ಹಂಗೆ ಇಟ್ಕೊಳ್ಳಿ ಇದನ್ನ ಚೀಲ ಹಂಗೆ, ಇದು ಹಿಂಗೆ ಇರಲಿ.
ಹ್ಞೂ
ಅಲ್ಗೋದಾಗ ತೂಕ ಹಾಕೊಂಬಿಟ್ಟು ಆಮೇಲೆ ನಾನು ಒಂದೇ ಸತಿ ಹಾಕ್ಕಂತೀನಿ, ಹಂಗೆ ಗೊತ್ತಾಗತ್ತೆ. ಹಾಂ ಅದೆಲ್ಲ ಒಂದ್ರದೇ ಅದ್ರ ಮೇಲೆ ಇಡ್ರಿ.
ಹಾಂ ಒಟ್ಟಿಗೆ ಅದು ಅಲ್ಲೇ ಮಗ ಹಿಡಿದಿಲ್ಲ ಕಣ, ಅದ್ರ ಮೇಲೆ ಇಡೋಣ. ಏಳು.
ಹ್ಞೂ
ಏ ಇಲ್ಲಿ ನಡಕ ಪೇಪರ್ ಅವರ.
ಕೊಡಿ.